ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M G channel. Friend, ನೀವ್ಯಾರೆಲ್ಲ ಗ್ರಾಮೀಣ ಬ್ಯಾಂಕ್, ವಿಕಾಸ ಗ್ರಾಮೀಣ ಬ್ಯಾಂಕಲ್ಲಿ ಯಾರೆಲ್ಲ ಅಕೌಂಟ್ ಇರೋರು, ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಅಕೌಂಟ್ನ ನೀವು ನಿಮ್ಮೊಂದು ಮೊಬೈಲಲ್ಲೇ ಬ್ಯಾಲೆನ್ಸ್ನ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್. ಅದು ಹೇಗೆ ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾವುದೇ ಒಂದು ಫೋನಲ್ಲಿ ಕೂಡ ಆರಾಮಾಗಿ ಚೆಕ್ ಮಾಡ್ಬೋದು ಫ್ರೆಂಡ್. ಫ್ರೆಂಡ್, ನಿಮ್ಮ ಹತ್ರ ಸಣ್ಣ ಮೊಬೈಲ್ ಇರಲಿ ಅಥವಾ ದೊಡ್ಡ ಮೊಬೈಲ್ ಇರಲಿ, ಸ್ಕ್ರೀನ್ ಟಚ್ ಆಗಲಿ ಅಥವಾ ಕೀಪ್ಯಾಡೇ ಇರಲಿ, ಆರಾಮಾಗಿ ನೀವು ನಿಮ್ಮ ಒಂದು ಗ್ರಾಮೀಣ ಬ್ಯಾಂಕಲ್ಲಿ ಅಕೌಂಟ್ ಇರೋರು ನೀವು ಆರಾಮಾಗಿ ಬ್ಯಾಲೆನ್ಸ್ನ ಈಸಿಯಾಗಿ ನಿಮ್ಮೊಂದು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಕಂಡೀಷನ್ ಏನಪ್ಪ ಅಂದರೆ, ನಾ ಹೇಳೋದು ಕರೆಕ್ಟಾಗಿ ಕೇಳ್ಕೊಳ್ಳಿ ಫ್ರೆಂಡ್. ಮೊದಲಿಗೆ <clears throat> ಏನಾದರೂ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕಂದರೆ ಈ ಒಂದು ವಿಡಿಯೋನ ಕೊನೆಯ ತನಕ ನೋಡಿ ಫ್ರೆಂಡ್. ನೀವು ಕೊನೆಯ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಅರ್ಧಕ್ಕೆ ನೋಡಿ ಸ್ಟಾಪ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ನಿಮಗೆ ದೇವರನಿಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್. ಅದು ಏನದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, <clears throat> ಗ್ರಾಮೀಣ ಬ್ಯಾಂಕ್ ಕೆ ವಿ ಜಿ ಬ್ಯಾಂಕ್ ಅಂತಾರೆ ಫ್ರೆಂಡ್. ಇದು ಶಾರ್ಟ್ ಲಿಸ್ಟಾಗಿ ಕೆ ವಿ ಜಿ ಅಂತಾರೆ. ಈ ಒಂದು ಬ್ಯಾಂಕ್ನಲ್ಲಿ ಏನಾದರೂ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡ್ರೆ ಮೇನ್ ಕಾರಣ ನೀವು ಯಾವಾಗ ಚೆಕ್ ಮಾಡಬೇಕು ಅಂತ ಹೇಳ್ತೀನಿ. ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು <clears throat> ಸಾಯಂಕಾಲ ಐದು ಗಂಟೆ ಒಳಗಡೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡುವಂಥ ಟೈಮ್ ಇರುತ್ತೆ ಫ್ರೆಂಡ್. ಆ ಒಂದು ಟೈಮ್ನಲ್ಲಿ ನೀವು ಬ್ಯಾಲೆನ್ಸ್ ಚೆಕ್ ಮಾಡಿದರೆ ಅಷ್ಟೇ ನಿಮಗೆ ಬ್ಯಾಲೆನ್ಸ್ ತೋರಿಸುತ್ತೆ. ಅದು ಹೇಗೆ ಅಂತದ್ದು ಕೂಡ ತೋರಿಸ್ಕೊಡ್ತೀನಿ, ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹೇಳ್ತೀನಿ, ಕಂಡೀಷನ್ ಹೇಳ್ತೀನಿ. ನೀವು ಈ ಒಂದು ಹತ್ತು ಗಂಟೆಯಿಂದ ಐದು ಗಂಟೆ ಒಳಗಡೆ ನೀವು ಏನಾದರೂ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡ್ರೆ ಚೆಕ್ ಮಾಡ್ಬೋದು. ಅಥವಾ ನೀವೇನಾದರೂ ಭಾನುವಾರ ಅಥವಾ ಏನಾದರೂ ಬ್ಯಾಂಕ್ ರಜೆ ಇದ್ದನ್ನು ನೀವೇನಾದರೂ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡ್ರೆ ಅವಾಗೂ ಕೂಡ ಬರಲ್ಲ. ನೀವು ಬ್ಯಾಂಕು ಚಲೋ ಇರಬೇಕು, ಎನಿ ಟೈಮ್ ಬ್ಯಾಂಕ್ ಚಲೋ ಇರಬೇಕು. ಟೈಮು ಹತ್ತು ಗಂಟೆಯಿಂದ ಐದು ಗಂಟೆ ಒಳಗಡೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ಕೋದು ಫ್ರೆಂಡ್. ಮೊದಲಿಗೆ ಹೇಳ್ತಾ ಹೋಗ್ತೀನಿ, ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದೀನಲ್ಲ ಈ ಒಂದು ನಂಬರ್, ಈ ನಂಬರ್ನ ನೀವು ಡಯಲ್ ಮಾಡ್ಕೊಳ್ಳಿ ಫ್ರೆಂಡ್. ನಿಮ್ಮ ಹತ್ರ ಕೀಪ್ಯಾಡ್ ಇರಲಿ ಅಥವಾ ಸ್ಮಾರ್ಟ್ ಫೋನ್ ಇರಲಿ, ಸ್ಕ್ರೀನ್ ಟಚ್ ಇರಲಿ, ನೀವು ಈ ನಂಬರ ಡಯಲ್ ಮಾಡ್ಕೊಳ್ಳಿ. ಡಯಲ್ ಮಾಡಿಕೊಂಡು ನೀವು ಕಾಲ್ ಮಾಡಬೇಕು. ಕಾಲ್ ಮಾಡಿದಾಗ ಅದು ಮಿಸ್ ಕಾಲ್ ಆಗುತ್ತೆ, ಅದು ಕಟ್ಟಾಗುತ್ತೆ. ಕಟ್ಟಾಗಿ ನಿಮಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಅಲ್ಲಿ ಮೆಸೇಜ್ ಬರ್ ಆ ಒಂದು ಮೆಸೇಜ್ನಲ್ಲಿ ನಿಮ್ಮ ಒಂದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಆದರೆ ಮೇನ್ ಕಂಡೀಷನ್ ಏನಪ್ಪ ಅಂದರೆ, ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಅಕೌಂಟಿಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಅಂದರೆ ನೀವು ಅಕೌಂಟ್ ಕ್ರಿಯೇಟ್ ಮಾಡೋ ಒಂದು ಟೈಮಲ್ಲಿ, ಫಸ್ಟ್ ಟೈಮ್ ಏನಾದರೂ ಬ್ಯಾಂಕಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋ ಒಂದು ಟೈಮಲ್ಲಿ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನಿಮ್ಮ ಹತ್ರ ಇರಬೇಕು ಫ್ರೆಂಡ್. ಆ ಒಂದು ಮೊಬೈಲಲ್ಲೇ ಈ ನಂಬರ್ಗೆ ನೀವು ಕಾಲ್ ಮಾಡಬೇಕು. ಕಾಲ್ ಮಾಡಿದಾಗ ಮೂರು ನಾಲ್ಕು ಸಲ ರಿಂಗ್ ಆಗಿ ಅದೇ ಕಟ್ಟಾಗುತ್ತೆ. ಕಟ್ಟಾದ ತಕ್ಷಣ ನಿಮಗೆ ಒಂದು ಎರಡು ನಿಮಿಷ ಬಿಟ್ಕೊಂಡು ಒಂದು ಮೆಸೇಜ್ ಬರುತ್ತೆ ಫ್ರೆಂಡ್. ಆ ಒಂದು ಮೆಸೇಜ್ನಲ್ಲಿ ನಿಮ್ಮೊಂದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕೂಡ ಕಂಪ್ಲೀಟಾಗಿ ನಿಮಗೆ ತಿಳ್ಕೊಬೋದು ಫ್ರೆಂಡ್. ಜಸ್ಟ್ ನೀವು ಯಾವುದೇ ಒಂದು ಫೋನಲ್ಲಿ ಈಸಿಯಾಗಿ ಒಂದೇ ನಿಮಿಷದಲ್ಲೇ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಯಾವುದೇ ಕಾರಣಕ್ಕೂ <clears throat> ನೀವು ಬ್ಯಾಂಕಿಗೆ ಹೋಗಿ ನಿಮ್ಮೊಂದು ಬ್ಯಾಲೆನ್ಸ್ ಚೆಕ್ ಮಾಡುವಂಥ ಅವಕಾಶ ಇಲ್ಲ. ಜಸ್ಟ್ ಮಿಸ್ ಕಾಲ್ ಕೊಟ್ಟರೆ ಸಾಕು, ನಿಮ್ಮೊಂದು ಬ್ಯಾಲೆನ್ಸ್ನ ಆರಾಮಾಗಿ ಚೆಕ್ ಮಾಡ್ಕೋಬೋದು ಫ್ರೆಂಡ್. ಕೆಲವೊಂದಿಷ್ಟು ಜನ ಫೋನ್ಪೇಗೆ ಲಿಂಕ್ ಮಾಡಿಕೊಂಡು ಬ್ಯಾಲೆನ್ಸ್ ಚೆಕ್ ಮಾಡ್ತಾರೆ, ಆದರೆ ಕೀಪ್ಯಾಡ್ ಇರೋರಿಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಾ ಹೇಳಿದ ಒಂದು ನಂಬರ್ಗೆ ನೀವು ಫೋನ್ ಮಾಡಿದರೆ ಅದೇ ರಿಂಗಾಗಿ ಅದೇ ಕಟ್ಟಾಗಿ ಒಂದು ನಿಮಿಷಕ್ಕೆ ನಿಮಗೆ ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ಕಂಪ್ಲೀಟಾಗಿ ನಿಮ್ಮೊಂದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಹೇಗೆ ಬಾಯ್.